ನೀವೇ ಕೇಳಬೇಕು.
ಹಾ
ಹಾಂ
ಬ್ರೋ, ಇವಾಗ ಎಲ್ಲ ಟ್ರೆಂಡ್ ಆಗ್ತಿರೋದೇ ಇದ್ರೆ ನೆಮ್ಮದಿಯಾಗಿರ್ಬೇಕು ಅಂತ. ಇವಾಗ ನೀವು ನೆಮ್ಮದಿಯಾಗಿ ಊಟ ಮಾಡೋಕೆ ಕರೀತಾ ಇದ್ದೀರಾ ಈ ಆಹಾರ ಮೇಳದಲ್ಲಿ ಆ, ಮೈಸೂರಲ್ಲಿ. ಹೇಳಿ, ಈ ಥಾಟ್ ಸ್ಟಾರ್ಟ್ ಆಗಿದೆ ಹೇಗೆ?
ಸರ್, ಊಟ ಮಾಡೋದು ಏನಕ್ಕೆ? ನೆಮ್ಮದಿಯಾಗಿ ಊಟ ಮಾಡೋಕ್ಕೆ ತಾನೇ ಇರೋದು. ಅದಕ್ಕೆ ನೆಮ್ಮದಿಯಾಗಿ ಅನ್ನೋದೊಂದು ಕಾನ್ಸೆಪ್ಟ್ ಇಟ್ಟಿದ್ದು ಸರ್.
ಓಕೆ, ಇಲ್ಲಿ ಏನ್ ಸ್ಪೆಷಲ್, ಯಾವ ಥರದ ಆಹಾರ ಊಟ ಇರುತ್ತೆ ಅಂತ?
ನಮ್ಮದು ಆಂಧ್ರ ಪಲಾವ್, ಆಂಧ್ರ ಆಂಧ್ರ ಚಿಕನ್ ಪಲಾವ್, ಆಂಧ್ರ mutton pulao, mutton chops, chicken chops ಇದೆ, ಫಿಶ್ ಫ್ರೈ.
ಓಕೆ, ಎಷ್ಟು ದಿನ ಇರುತ್ತೆ? ಈಗ ದಸರಾ ಪ್ರಯುಕ್ತ ಸ್ಟಾರ್ಟ್ ಮಾಡಿ ಯಾವಾಗ ಸ್ಟಾರ್ಟ್ ಮಾಡಿದ್ದು, ಎಷ್ಟು ದಿನ?
ಸರ್, ಇಪ್ಪತ್ತೆರಡನೇ ತಾರೀಕಿಂದ ಐದನೇ ತಾರೀಕುವರೆಗೂ ಇರುತ್ತೆ ಸರ್. ಅಕ್ಟೋಬರ್ ಐದನೇ ತಾರೀಕುವರೆಗೂ ಇರುತ್ತೆ.
ಆ, Chandan ಬ್ರೋ, ನೀವೆಲ್ಲ ಫ್ರೆಂಡ್ಸ್ ಎಲ್ಲ ಸೇರಿ ಮಾಡಿದಿರ ಅನ್ಸುತ್ತೆ, ನೀವೇನ್ ಹೇಳ್ತೀರಾ ಇದ್ರ ಬಗ್ಗೆ?
ಏನಿಲ್ಲ, ನನ್ನ ಫ್ರೆಂಡು ಮಾಡಿರೋದು ನನ್ನ ಫ್ರೆಂಡ್ ಮಾಡಿರೋದು. ಸೊ ಅದಕ್ಕೆ ನನ್ನೊಂದು ಚಿಕ್ಕ ಅಳಿಲ್ ಸೇವೆ, ಚಿಕ್ಕ ಸಪೋರ್ಟು, ಎಷ್ಟಾಗತ್ತೆ ಅಷ್ಟು ಟ್ರೈ ಮಾಡ್ತಾ ಇದ್ದೀನಿ ಹೆಲ್ಪ್ ಮಾಡೋಕ್ಕೆ ಅಷ್ಟೇ. ಸದ್ಯಕ್ಕಂತೂ ಈಗ ಟೈಮ್ ಇದೆ, ಫ್ರೀ ಆಗಿದ್ದೀನಿ, ಅದರಿಂದ ನಾನು ಅವ್ನಿಗೆ ಹೆಲ್ಪ್ ಮಾಡ್ತಾ ಇರೋದು ಅಷ್ಟೇ.